ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆಯನ್ನ ನೀಡ್ತಾ ಇದೆ? ರಾಹುಲ್ ಗಾಂಧಿ ಅವರಿಗೆ ಸಿದ್ದರಾಮಯ್ಯ ಅವರನ್ನ ಕಂಡ್ರೆ ಯಾಕೆ ಇಷ್ಟೊಂದು ಇಷ್ಟ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದ ಮೀಡಿಯಾದಲ್ಲೂ ಒಂದು ಸ್ಪೇಸ್ ಇದೆ. ಕಾಂಗ್ರೆಸ್ ಪಕ್ಷ ಅಥವಾ ರಾಹುಲ್ ಗಾಂಧಿ ಅವರು ಹಿಂದುಳಿದ ವರ್ಗದವರಿಗೆ ಪ್ರಾಶಸ್ತ್ಯವನ್ನ ಕೊಡಬೇಕು ಅಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಪ್ರಾಶಸ್ತ್ಯವನ್ನ ನೀಡಲೇಬೇಕು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕರ್ನಾಟಕದಲ್ಲಿ ಎಐಸಿಸಿಯ ಒಬಿಸಿ ಸಲಹಾ ಮಂಡಳಿಯ ಮೊದಲ ಸಭೆಯನ್ನ ನಡೆಸಲಾಗಿದೆ. ಯಾಕೆ ಕರ್ನಾಟಕದಲ್ಲಿ ನಡೆಸಲಾಯಿತು? ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲೇ ಈ ಮೊದಲ ಸಭೆಯನ್ನ ನಡೆಸಿದ್ದು ಏಕೆ? ಖಂಡಿತ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವಂತಹ ಅತಿದೊಡ್ಡ ರಾಜ್ಯ ಕರ್ನಾಟಕ ಅಂತ ಅಲ್ಲ, ಅಥವಾ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬೇಕಂತ ಅಂತೂ ಅಲ್ವೇ ಅಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಲೆಕ್ಕಾಚಾರವೇ ಬೇರೆ ಇದೆ. ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ರಾಹುಲ್ ಗಾಂಧಿ ಅವರ ಲೆಕ್ಕಾಚಾರವಂತೂ ಇನ್ನೂ ಬೇರೆ ಇದೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, share ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕಾಂಗ್ರೆಸ್ ಹೈಕಮಾಂಡ್ ಅಥವಾ ರಾಹುಲ್ ಗಾಂಧಿ ಅವರು ಯಾವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರಿಗೆ ಇಷ್ಟೊಂದು ಪ್ರಾಶಸ್ತ್ಯವನ್ನು ನೀಡ್ತಿದ್ದಾರೆ ಅಥವಾ ಮನ್ನಣೆಯನ್ನು ನೀಡ್ತಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೂ ಮೊದಲು ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ಅವರ ಸಂಬಂಧ ಹೇಗಿದೆ, ಅವರ ಆಲೋಚನಾ ಕ್ರಮಗಳು ಹೇಗಿದ್ದಾವೆ ಅಂತ ನೋಡೋದು ಒಳ್ಳೆಯದು. ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ಅವರ ಆಲೋಚನಾ ಕ್ರಮಗಳು ಒಂದೇ. ಅದು ಸೈದ್ಧಾಂತಿಕ ಸ್ಪಷ್ಟತೆ ವಿಷಯದಲ್ಲಿ, RSSನ ಹಿಡನ್ ಅಜೆಂಡಾಗಳ ವಿಷಯದಲ್ಲಿ, RSSನ ಹಿಪೋಕ್ರಸಿ ವಿಷಯದಲ್ಲಿ. RSS ಹೇಳೋದೊಂದು ಮಾಡೋದೊಂದು, ಹೇಳೋದು ದೇಶಪ್ರೇಮ, ದೇಶಭಕ್ತಿ, ದೇಶ ಸೇವೆ ಅಂತ, ಮಾಡೋದು ಸಮಾಜ ಒಡೆಯುವಂಥ ಕೆಲಸವನ್ನ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ಅವರು ಒಂದೇ ಲೈನಲ್ಲಿ ಆಲೋಚನೆಯನ್ನ ಮಾಡ್ತಾರೆ ಮತ್ತು ಮಾತನಾಡ್ತಾರೆ, ಖಂಡಿಸ್ತಾರೆ. ಅದೇ ರೀತಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿಷಯದಲ್ಲಿ ಹಾಗೂ ಬಿಜೆಪಿಯ ವಿಷಯದಲ್ಲಿ, ಫಾರ್ ಎಕ್ಸಾಂಪಲ್ ಸಂವಿಧಾನದ ಆಶಯಗಳಿಗೆ ಸಂಬಂಧಪಟ್ಟಂತೆ, ಸಮ ಸಮಾಜ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ, ಸಾಮಾಜಿಕ ನ್ಯಾಯವನ್ನು ಕಾಪಾಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ, ಇದೆಲ್ಲವನ್ನ RSS, BJP, ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿರೋಧಿಸ್ತಾರೆ, ಅದಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಳ್ತಾರೆ. ಇದನ್ನ ರಾಹುಲ್ ಗಾಂಧಿ ಮತ್ತು ಸಿದ್ದರಾಮಯ್ಯ ಬಹಳ ಖಡಕ್ಕಾಗಿ ಖಂಡಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ವಾಸ್ತವ ಏನು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾ ಇರ್ತಾರೆ. ಆಗಾಗ ನೀವು ನೋಡೇ ಇರ್ತೀರಿ. ಇದಕ್ಕೆ ಹೊರತುಪಡಿಸಿದ್ರೆ ಸಾಮಾನ್ಯವಾಗಿ ರಾಹುಲ್ ಗಾಂಧಿ ಇತ್ತೀಚೆಗೆ ಏನ್ ಮಾತಾಡ್ತಿರ್ತಾರೆ? ನೀತಿ ನಿರೂಪಣೆ ವಿಷಯಕ್ಕೆ ಬಂದ್ರೆ ಕೇಂದ್ರ ಸರ್ಕಾರದ ಕೆಟ್ಟ ವಿದೇಶಿ ನೀತಿಗಳ ಬಗ್ಗೆ, ಇನ್ನೂ ಕೆಟ್ಟ ಆರ್ಥಿಕ ನೀತಿಗಳ ಬಗ್ಗೆ, ಬೆಲೆ ಏರಿಕೆಯ ಬಗ್ಗೆ, ನಿರುದ್ಯೋಗದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಚೀನಾ ಅತಿಕ್ರಮಣದ ಬಗ್ಗೆ ರಾಹುಲ್ ಗಾಂಧಿ ಮಾತನಾಡ್ತಿರ್ತಾರೆ. ಇವೆಲ್ಲವೂ ನೀತಿ ನಿರೂಪಣೆ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು. ರಾಜಕೀಯವಾಗಿ ರಾಹುಲ್ ಗಾಂಧಿಯವರ ಭಾಷಣ ಅಥವಾ ಮಾತು ಹೇಗಿರ್ತವೆ ಅಂದ್ರೆ, ಮುಖ್ಯವಾಗಿ ಎರಡು ವಿಷಯಗಳನ್ನ ಅವರು ಪ್ರತಿಪಾದಿಸ್ತಿರ್ತಾರೆ. ಒಂದು, ಹಿಂದುಳಿದವರ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಆಯಕಟ್ಟಿನ ಜಾಗದಲ್ಲಿ, ಅದು ರಾಜಕೀಯ ಇರ್ಬೋದು, ಅಂದ್ರೆ ಮೀನ್ಸ್ ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಅಥವಾ ಮಾಧ್ಯಮ ಇರ್ಬೋದು, ಎಲ್ಲ ಕಡೆ ಹಿಂದುಳಿದವರು ಅವರ ಜನಸಂಖ್ಯೆಯ ಪ್ರಾತಿನಿಧ್ಯಕ್ಕೆ ತಕ್ಕಂತಹ ಪಾಲನ್ನ ಪಡಿಬೇಕು ಅನ್ನುವಂತಹ ಮಾತನ್ನ ರಾಹುಲ್ ಗಾಂಧಿ ಅವರು ಹೇಳ್ತಿರ್ತಾರೆ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಹೀಗೆ ಜನಸಂಖ್ಯೆಗೆ ಅನುಗುಣವಾಗಿ ತಮ್ಮ ಪ್ರಾತಿನಿಧ್ಯವನ್ನ ಪಡ್ಕೊಳ್ಬೇಕು ಅಂತಂದ್ರೆ ಇಡೀ ದೇಶಾದ್ಯಂತ ಜಾತಿ ಗಣತಿ ಆಗ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಿರ್ತಾರೆ. ಹಿಂದುಳಿದವರ ರಾಜಕೀಯ ಮತ್ತು ಜಾತಿ ಗಣತಿಯ ಬಗ್ಗೆ ರಾಹುಲ್ ಗಾಂಧಿಯವರು ಪ್ರತಿಪಾದಿಸ್ತಾನೆ ಇರ್ತಾರೆ. ಒನ್ಸ್ ಅಗೇನ್ ಈ ವಿಷಯದಲ್ಲೂ ಕೂಡ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಗಟ್ಟಿಯಾಗಿ ಮತ್ತು ಸ್ಪಷ್ಟವಾಗಿ ಮಾತನಾಡುವಂತಹ ಮತ್ತೊಬ್ಬ ನಾಯಕ ಅಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬೇರೆಯವರು ಇಲ್ವೇ ಇಲ್ಲ ಅಂತ ಅಲ್ಲ, ಡೆಫಿನೆಟ್ಲಿ ಇರ್ತಾರೆ. ಅವರ ಪ್ರಮಾಣ ಕಡಿಮೆ, ಜೊತೆಗೆ ಅವರ, ನಾನು ಹೇಳಿಲ್ವಾ, ಸಿದ್ದರಾಮಯ್ಯ ಬಹಳ ಗಟ್ಟಿಯಾಗಿ ಮತ್ತು ಬಹಳ ಸ್ಪಷ್ಟವಾಗಿ ಮಾತಾಡ್ತಿರ್ತಾರೆ. ಆ ಸ್ಪಷ್ಟತೆಗೆ ಕಂಪೇರ್ ಮಾಡ್ಕೊಂಡ್ರೆ ಅಥವಾ ಆ ಗಟ್ಟಿ ದನಿಗೆ ಕಂಪೇರ್ ಮಾಡ್ಕೊಂಡ್ರೆ ಬೇರೆಯವರ ದನಿಗಳು ಸ್ವಲ್ಪ ಮೃದುವಾಗಿದ್ದಾವೆ ಅಂತ ಅನ್ನಿಸ್ತದೆ. ಮತ್ತೆ ಅವ್ರಿಗೆ ಬೇರೆ ಬೇರೆ ಕಾರಣಗಳು ಇರ್ಬೋದು. ಕೆಲವು ಈಗ ಮುಖ್ಯಮಂತ್ರಿ ಆಗಿರೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವ್ರಿಗೆ ಬೇರೆ ತರ ಸ್ಪೇಸ್ ಇರುತ್ತೆ, ಅದರಿಂದ ಅವ್ರು ಮಾತಾಡ್ತಿರ್ತಾರೆ. ಉಳಿದವ್ರಿಗೆ ಆ ಥರ ಸ್ಪೇಸ್ ಇರಲ್ಲ. ಮತ್ತೆ ಸಿದ್ದರಾಮಯ್ಯ ಅವರು ಬಹಳ ಅನುಭವಿ, ಹಿರಿಯರು, ಅವರಿಗೆ ಬೇರೆದೇ ಆದಂತಹ ಮಾನ್ಯತೆ ಇರುತ್ತೆ. ಆ ಕಾರಣಕ್ಕೋಸ್ಕರ, ಆ ಅಕ್ಸೆಪ್ಟೆನ್ಸಿಗೋಸ್ಕರ ಹೆಚ್ಚು ಪ್ರಚಾರ ಸಿಗುತ್ತೆ, ಇನ್ನೊಂದಾಗುತ್ತೆ. ಬೇರೆಯವರು ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅಂದರೆ ಒಟ್ಟಾರೆಯಾಗಿ ಹಿಂದುಳಿದ ವರ್ಗಗಳ ರಾಜಕಾರಣದ ಬಗ್ಗೆ, ಜಾತಿ ಗಣತೆ ಬಗ್ಗೆ ಬಹಳ ದಿಟ್ಟವಾಗಿ ಮಾತನಾಡುವಂತಹ ನಾಯಕ ಅಂತಂದ್ರೆ ಸಿದ್ದರಾಮಯ್ಯ ಕೂಡ ಒಬ್ರು ರಾಹುಲ್ ಗಾಂಧಿಯ ನಂತರ. ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂತ ವಿಷಯ ಏನಪ್ಪಾ ಅಂತಂದ್ರೆ, ರಾಹುಲ್ ಗಾಂಧಿ ಅವ್ರಿಗೆ ವ್ಯಕ್ತಿಯಾಗಿ ಅನ್ನೋದಕ್ಕಿಂತ ಮುಖ್ಯವಾಗಿ ವಿಷಯಾಧಾರಿತವಾಗಿ ವ್ಯಕ್ತಿತ್ವದ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಅತ್ಯಂತ ಹೆಚ್ಚು ಇಷ್ಟ ಆಗ್ತಾರೆ ಅನ್ನುವಂಥದ್ದು. ಹಾಗಂದ ಮಾತ್ರಕ್ಕೆ ಯಾರೋ ಇಷ್ಟ ಆದ್ರು ಅನ್ನೋ ಕಾರಣಕ್ಕೋಸ್ಕರ ರಾಹುಲ್ ಗಾಂಧಿ ಅವರು ಮಣೆ ಹಾಕ್ತಿದ್ದಾರೆ, ಪ್ರಾಶಸ್ತ್ಯ ಕೊಡ್ತಿದ್ದಾರೆ, ಅವ್ರಿಗೆ ಹೆಚ್ಚಿನ ಅಧಿಕಾರವನ್ನು ಕೊಡ್ತಿದ್ದಾರೆ ಅಂತನೂ ಅಲ್ಲ. ಆಕ್ಚುಲಿ ಈಗೇನು ರಾಹುಲ್ ಗಾಂಧಿ ಅವರು ಮಾತನಾಡ್ತಿದ್ದಾರೆ ಅಥವಾ ಸಿದ್ದರಾಮಯ್ಯ ಅವರು ಮಾತಾಡ್ತಿದ್ದಾರೆ, ಇಡೀ ಕಾಂಗ್ರೆಸ್ ಹಾಗೆ ಮಾತಾಡಬೇಕು. ಅಂದ್ರೆ ಆ ಸೈದ್ಧಾಂತಿಕ ಸ್ಪಷ್ಟತೆಯಿಂದ ಮಾತನಾಡಬೇಕು. ಕೇಂದ್ರ ಸರ್ಕಾರದ ಕೆಟ್ಟ ನೀತಿಗಳನ್ನ ಅಷ್ಟೇ ದಿಟ್ಟವಾಗಿ ಎದುರಿಸ್ಬೇಕು. ಅದು ಪ್ರಧಾನಮಂತ್ರಿ ಮೋದಿ ಇರಲಿ ಅಥವಾ ಇನ್ನೊಬ್ರು ಇರಲಿ, ಬಹಳ ದಿಟ್ಟವಾಗಿ ಎದುರಿಸಲೇಬೇಕು. ಆದರೆ ಕಾಂಗ್ರೆಸ್ನ ಉಳಿದ ನಾಯಕರು ಹಂಗೆ ಮಾಡ್ತಿಲ್ಲ. ಯಾವ ಕಾರಣಕ್ಕೆ ಮಾಡ್ತಿಲ್ಲ ಅನ್ನೋದು ಅದು ಬೇರೆ ಇನ್ನೊಂದು ಚರ್ಚಾ ವಿಷಯ. ಆದರೆ ಮಾಡ್ತಿಲ್ಲ. ಓಕೆ, ಬೇರೆಯವ್ರು ಮಾಡ್ತಿಲ್ಲ, ಸಿದ್ದರಾಮಯ್ಯ ಅವರು ಯಾಕೆ ಮಾತನಾಡ್ತಿದ್ದಾರೆ ಅಂತಂದ್ರೆ, ಸಿದ್ದರಾಮಯ್ಯ ಅವರು ಮಾತನಾಡಿ ಅರಗಿಸ್ಕೊಳ್ಳುವಂಥ ಶಕ್ತಿ ಹೊಂದಿದ್ದಾರೆ. ಅದು ಭ್ರಷ್ಟಾಚಾರದ ಬಗ್ಗೆ ಇರಲಿ ಅಥವಾ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಗಳಿರ್ಬೋದು ಅಥವಾ ಆಡಳಿತಾತ್ಮಕ ವಿಷಯಗಳಿರ್ಬೋದು, ಎಲ್ಲದಗಳ ಬಗ್ಗೆ ಸಿದ್ದರಾಮಯ್ಯ ಬಹಳ ಧೈರ್ಯದಿಂದ ಮಾತನಾಡ್ತಾರೆ, ಮಾತಾಡಿ ಅರಗಿಸ್ಕೊಳ್ತಾರೆ. ಮತ್ತು ಇನ್ನೂ ಒಂದು ವಿಷಯ ಏನಂತಂದ್ರೆ, ಈಗ ಮಾತಾಡ್ತಾರಲ್ಲ ಸಿದ್ದರಾಮಯ್ಯ, ಅದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಕೂಡ ಆಗುತ್ತೆ. ಸಿದ್ದರಾಮಯ್ಯ ಅವ್ರಿಗೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದ ಮೀಡಿಯಾದಲ್ಲೂ ಕೂಡ ಒಂದು ಸ್ಪೇಸ್ ಇದೆ, ನ್ಯಾಷನಲ್ ಮೀಡಿಯಾದಲ್ಲೂ ಕೂಡ ಸ್ಪೇಸ್ ಇದೆ. ಹಾಗಾಗಿ ಇವ್ರು ಹೇಳಿದ್ದು ಅಲ್ಲೂ ಪ್ರತಿಧ್ವನಿಸ್ತಾ ಇರುತ್ತೆ. ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರು ಮೋದಿ ಅವರಿಗೆ ಸರಿಯಾಗಿ ಟಕ್ಕರ್ ಕೊಡ್ತಾ ಇರ್ತಾರೆ ಅಥವಾ ಕೌಂಟ್ರು ಕೊಡ್ತಾ ಇರ್ತಾರೆ. ಏನೇ ಮಾಡಿದ್ರು ಗೋಧಿ ಮೀಡಿಯಾಗಳು ಸಿದ್ದರಾಮಯ್ಯ ಅವರನ್ನ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಒಂದು ಅವ್ರ ಜನನಾಯಕ, ಒಂದು ಅಕ್ಸೆಪ್ಟೆನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಇಂಗ್ಲೀಷ್ ಚಾನಲ್ಗಳು ಸಿದ್ದರಾಮಯ್ಯ ಅವರನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅಂತಂದ್ರೆ, ಇಂಗ್ಲೀಷ್ ಚಾನಲ್ಗಳಿಗೆ ಆಡಿಯನ್ಸ್ ಇರೋದೇ ಹಂಗೆ ನೋಡಿದ್ರೆ ಇಡೀ ದೇಶದಲ್ಲಿ ಸೌತ್ ಪಾರ್ಟಲ್ಲಿ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು, ಚೆನ್ನೈ, ಹೈದರಾಬಾದ್ನಲ್ಲಿ ಅತಿ ಹೆಚ್ಚು ವೀಕ್ಷಕರಿರೋದು. ಇಲ್ಲಿ ಸಿದ್ದರಾಮಯ್ಯ ಅವ್ರಿಗೊಂದು ಸ್ಪೇಸ್ ಇದೆ. ಈಗ ಸಿದ್ದರಾಮಯ್ಯ ಅವ್ರನ್ನ ನೆಗ್ಲೆಕ್ಟ್ ಮಾಡಿದ್ರೆ ಈ ವೀಕ್ಷಕರನ್ನ ಕಳ್ಕೊಬೇಕಾಗತ್ತೆ ಇಂಗ್ಲೀಷ್ ಮೀಡಿಯಾಗಳು. ನಾನು ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ದು, ಎಲ್ಲ ರಾಷ್ಟ್ರೀಯ ಮಾಧ್ಯಮಗಳಿರಲಿ ಅಥವಾ ಸ್ಥಳೀಯ ಮಾಧ್ಯಮಗಳಿರಲಿ, ಸಿದ್ದರಾಮಯ್ಯ ಅವರನ್ನ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಅವರು ಮೋದಿ ಬಗ್ಗೆ ಮಾತಾಡಿದ್ರು ಅಥವಾ ಕೇಂದ್ರ ಸರ್ಕಾರದ ಬಗ್ಗೆ ಟೀಕಿಸಿದ್ರು, ಕೇಂದ್ರದ ತಾರತಮ್ಯಗಳನ್ನು ಖಂಡಿಸಿದ್ರು, ಮೀಡಿಯಾಗಳು ಅವ್ರಿಗೆ ಸ್ಪೇಸ್ ಕೊಡಲೇಬೇಕು, ಅವ್ರು ಹೇಳಿದ್ದನ್ನ ಪ್ರಸಾರ ಮಾಡಲೇಬೇಕು ಅಂತ ಪರಿಸ್ಥಿತಿ ಇದೆ. ಅವರು ಕೂಡ ಅಷ್ಟೇ ದಿಟ್ಟವಾಗಿ ಮಾತಾಡ್ತಿರ್ತಾರೆ. ಸೊ ಒಂದ್ ಕಡೆ ರಾಹುಲ್ ಗಾಂಧಿ ಅವರಿಗೆ ತಾನು ಯಾವ ವಿಷಯಗಳನ್ನ ಪ್ರತಿನಿಧಿಸ್ತಿದ್ದೀನೋ ಅಂಥದೇ ವಿಷಯಗಳನ್ನ ಸಿದ್ದರಾಮಯ್ಯ ಪ್ರತಿನಿಧಿಸ್ತಿದ್ದಾರೆ. ತಾನು ಯಾವ ದನಿಯಲ್ಲಿ ಮಾತನಾಡ್ತಿದ್ದೀನೋ ಅಂಥದೇ ದನಿಯಲ್ಲಿ ಸಿದ್ದರಾಮಯ್ಯ ಅವರು ಮಾತನಾಡ್ತಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಸಹಜವಾಗಿ ಅವ್ರ ಮೇಲೆ ಹೆಚ್ಚಿನ ಪ್ರೀತಿ ಇರುತ್ತೆ ಅಥವಾ ಗೌರವ ಇರುತ್ತೆ. ಈಗ OBC ಸಲಹಾ ಮಂಡಳಿ ಮೊದಲ ಸಭೆಯ ವಿಷಯಕ್ಕೆ ಬರೋದಾದ್ರೆ, ನೋಡಿ, ಅದು ಕಾಂಗ್ರೆಸ್ ಪಕ್ಷ ಇರಲಿ ಅಥವಾ ರಾಹುಲ್ ಗಾಂಧಿಯವರು ಇರಲಿ, ಅವರು ಹಿಂದುಳಿದ ಜಾತಿಗಳ ವಿಷಯಗಳನ್ನು ಇಟ್ಕೊಂಡು ರಾಜಕಾರಣ ಮಾಡಬೇಕು ಅಂತಂದ್ರೆ, ಹಿಂದುಳಿದ ಜಾತಿಗಳಿಗೆ ಪ್ರಾಶಸ್ತ್ಯವನ್ನು ಕೊಡಬೇಕು ಅಂತಂದ್ರೆ ಸಿದ್ದರಾಮಯ್ಯ ಅವ್ರಿಗೂ ಪ್ರಾಶಸ್ತ್ಯ ಕೊಡಬೇಕು, ಸಿದ್ದರಾಮಯ್ಯ ಅವರ ಹೆಸರನ್ನ ಪ್ರಸ್ತಾಪಿಸಬೇಕು, ಸಿದ್ದರಾಮಯ್ಯ ಅವರನ್ನ ಬಳಸ್ಕೊಳ್ಬೇಕು. ಸಿದ್ದರಾಮಯ್ಯ ಅವ್ರಿಗೆ ಇನ್ನೂ ಒಂದು ಅಡ್ವಾಂಟೇಜ್ ಇದೆ ಆಕ್ಚುಲಿ ಜಾತಿ. ಯಾಕಂದ್ರೆ ನಾವು ಇಡೀ ಭಾರತದಲ್ಲಿ ನೋಡೋದಾದ್ರೆ ಜಾತಿ ಬಿಟ್ಟು ರಾಜಕಾರಣ ಇಲ್ಲ, ಇದು ವಾಸ್ತವ. ಯಾರು ಏನೇ ಹೇಳಿದ್ರು ನೀವು ಬೇರೆ ಯಾವ ಜನಾಂಗ ಕೂಡ ಇಡೀ ದೇಶಾದ್ಯಂತ ಹೀಗೆ ಚೆದರ್ಕೊಂಡಿಲ್ಲ. ಕುರುಬ ಸಮುದಾಯದವರು ಹೆಸರುಗಳು ಬೇರೆ ಬೇರೆ ಇದಾವೆ. ಅದು ಏನೋ ಉತ್ತರ ಪ್ರದೇಶದಲ್ಲಿ ಬೇರೆ ಇದೆ, ಹರಿಯಾಣದಲ್ಲಿ ಬೇರೆ ಇದೆ, ಬಿಹಾರದಲ್ಲಿ ಬೇರೆ ಇದೆ, ಚೆನ್ನೈಯಲ್ಲಿ ಬೇರೆ ಇದೆ, ತಮಿಳುನಾಡಲ್ಲಿ ಬೇರೆ ಇದೆ, ಹಿಂಗೆ ಬೇರೆ ಬೇರೆ ಹೆಸರಲ್ಲಿ ಕುರುಬ ಸಮುದಾಯ ಇದೆ. ಆದರೆ ಎಲ್ಲ ಕಡೆ ಕುರುಬ ಸಮುದಾಯ ಇದೆ. ಸಹಜವಾಗಿ ಅದೊಂದು ಕನೆಕ್ಟಿಂಗ್ ಪಾಯಿಂಟ್ ಸಿದ್ದರಾಮಯ್ಯ ಅವರಿಗೆ. ಮನಸ್ಸು ಮಾಡಿದ್ರೆ, ಅಂದ್ರೆ ಕಾಂಗ್ರೆಸ್ ಪಕ್ಷ ಈಗ ಆ ರೀತಿ ಆಲೋಚನೆ ಮಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಅವರನ್ನ ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ನಾಯಕ ಅಂತ ಬಿಂಬಿಸುವಂತಹ ಪ್ರಯತ್ನವನ್ನ ಮಾಡಲಿಕ್ಕೆ ಹೊರಟಂತೆ ಕಾಣಿಸ್ತಾ ಇದೆ. ಹಂಗೇನಾದ್ರೂ ಮಾಡಿದ್ರೆ ಅದಕ್ಕೊಂದು ಅವಕಾಶ ಕೂಡ ಇದೆ. ನಾನು ಒಂದು ಸಿದ್ದರಾಮಯ್ಯ ಅವರ ಇಷ್ಟೊತ್ತು ಅವರ ವ್ಯಕ್ತಿತ್ವ, ಅವರ ಮಾತು, ಅವರ ಮೀಡಿಯಾ ಅಪ್ರೋಚ್ ಬಗ್ಗೆ ಹೇಳಿದ್ನಲ್ವಾ, ಅದೇ ರೀತಿ ಕಾಸ್ಟ್ ಕೂಡ ಕಾರಣ ಆಗುತ್ತೆ. ಅದರಿಂದಾಗಿ ಕರ್ನಾಟಕದಲ್ಲಿ AICCಯ OBC ಸಲಹಾ ಮಂಡಳಿಯ ಮೊದಲ ಸಭೆಯನ್ನು ನಡೆಸಲಾಯಿತು ಮತ್ತು ಮುಂದಿನ ದಿನಗಳಲ್ಲೂ ಕೂಡ ಸಿದ್ದರಾಮಯ್ಯ ಅವರನ್ನ ಬಳಸ್ಕೊಳ್ಳುವಂಥ ಪ್ರಯತ್ನವನ್ನ AICC ಮಾಡುತ್ತೆ ಅಂತೇಳಿ ಗೊತ್ತಾಗ್ತಾ ಇದೆ. ಅದಕ್ಕೆ ನಾನು ಯಾಕೆ ಈ ವಿಷಯವನ್ನ ಹೇಳ್ಬೇಕಾಯ್ತು ಅಂದ್ರೆ, ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ ಕಾಂಗ್ರೆಸ್ಸು, ಅದಕ್ಕೋಸ್ಕರ ಇಲ್ಲಿ ಮಾಡಿದ್ದಾರೆ, ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸ್ಬೇಕು, ಅದಕ್ಕೋಸ್ಕರ ಇಲ್ಲಿ ಮಾಡಿದ್ದಾರೆ, ಅಥವಾ ಸಿದ್ದರಾಮಯ್ಯ ಅವರಿಗೆ ಅಧ್ಯಕ್ಷ ಕೊಡ್ತಿದ್ದಾರೆ ಅನ್ನುವಂಥ ಚರ್ಚೆಗಳು ಉಟ್ಕೊಂಡಿದಾವಲ್ಲ. ಆದರೆ ನಿಜಕ್ಕೂ ಕಾಂಗ್ರೆಸ್ ಯಾವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರಿಗೆ ಇಷ್ಟೊಂದು ಪ್ರಾಶಸ್ತ್ಯ ಕೊಡ್ತಿದೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯ ಯಾವ ಕಾರಣಕ್ಕೋಸ್ಕರ ಬಹಳ ಮುಖ್ಯ ಅನ್ನುವಂಥದ್ದನ್ನು ಹೇಳಲಿಕ್ಕೋಸ್ಕರ ಇವತ್ತು ಈ ವಿಡಿಯೋವನ್ನು ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಮತ್ತು ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ. Thank you.